Hi, hello, welcome my channel. ಹೊಸದಾಗಿ ಟೈಲರಿಂಗ್ ಕಲಿತಿರೋರು ಈ ಡಿಸೈನ್ನ ಹೇಗೆ ಮಾಡೋದು ಅಂತ ಕಟಿಂಗ್ ಹಾಗೂ ಸ್ಟಿಚಿಂಗ್ ವೀಡಿಯೋಸ್ನ ಸೆಂಡ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲೂ ಸಹ ವೀಡಿಯೋಸ್ನ ಸ್ಕಿಪ್ ಮಾಡದೆ ವಿಡಿಯೋನ ಫುಲ್ ನೋಡಿ. ಇದು ಲೇಟೆಸ್ಟಾಗಿ ಬಂದಿರೋಂಥ ಡಿಸೈನು. ಬಾರ್ಡರ್ಸ್ನ ತೆಗೆದು ಫ್ರಂಟ್ ನೆಕ್ ಡಿಸೈನ್ಗೆ ಹಾಕುವಂಥ ಡಿಸೈನು. ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದು ಮಾಮೂಲಿ ಆರ್ಡಿನರಿ ಬ್ಲೌಸು. ಈ ಬ್ಲೌಸ್ ಮೆಜರ್ಮೆಂಟ್ನ ತಗೊಳ್ಳೋದು ಹೇಗೆ, ಹಾಗೆ ನಾನು ಮಾಡ್ತಿರೋಂಥ ಡಿಸೈನ್ಗೆ ಯಾವ ರೀತಿ ಕಟಿಂಗ್ಸ್ನ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿದ್ರೆ ನಾನು ಹೇಗೆ ಮೆಜರ್ಮೆಂಟ್ ತೊಗೊಂಡೆ ಅನ್ನೋದು ನಿಮ್ಗೆ ಗೊತ್ತಾಗಲ್ಲ. ಇದು ಹೊಸದಾಗಿ ಟೈಲರಿಂಗ್ನ ಕಲಿತಿರೋರಿಗೆ ಹೆಲ್ಪ್ ಆಗಲಿ ಅಂತ ಮಾಡಿರೋಂಥ ವಿಡಿಯೋ. ಬ್ಲೌಸ್ ಮೆಜರ್ಮೆಂಟ್ನ ಯಾವ ರೀತಿ ತೊಗೋಬೇಕು ಅಂತ ತೋರಿಸ್ತಿದ್ದೀನಿ. ಫಸ್ಟು ಅಳತೆ ಬ್ಲೌಸ್ನ ತೊಗೊಳ್ಳಿ. ಬ್ಯಾಕ್ ವಿಡ್ತು, ಬ್ಯಾಕ್ ಸೈಡು ಪೀಸ್ನ ಟೈಟಾಗಿ ಎಳೆಯೋದಕ್ಕೆ ಹೋಗಬೇಡಿ. ಫ್ಲ್ಯಾಟಾಗಿ ನೀಟಾಗಿ ಇಟ್ಕೊಂಡು ವಿಡ್ತ್ ಮೆಜರ್ಮೆಂಟ್ನ ತೊಗೊಳ್ಳಿ. Width measurement or neck round ಇರುತ್ತಲ್ಲ, ಅದನ್ನು ಜಾಸ್ತಿ ಎಳೆಯೋದಕ್ಕೆ ಹೋಗಬೇಡಿ. ಎಳೆದ್ರೆ ಬ್ಲೌಸ್ ಮೆಜರ್ಮೆಂಟ್ ಕರೆಕ್ಟಾಗಿ ಬರಲ್ಲ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ಲೆಂತ್ ಮೆಜರ್ಮೆಂಟು. ನಿಮ್ಗೆ ಏನಾದರೂ ಅಳತೆ ತೊಗೊಳ್ಳೋದ್ರಲ್ಲಿ ಡೌಟ್ಸ್ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಮಾಮೂಲಿ ರೌಂಡ್ ನೆಕ್ ಬ್ಲೌಸಿಂದ ಡಿಸೈನ್ ಬ್ಲೌಸ್ನ ಸ್ಟಿಚ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. Back side design boat neck cutting ಬರುತ್ತೆ. ಈ ಥರ ಮಾಮೂಲಿ ಬ್ಲೌಸಿಂದ ಬೋಟ್ ನೆಕ್ ಬ್ಲೌಸ್ನ ಸ್ಟಿಚ್ ಮಾಡೋದು ಹೇಗೆ. ನೆಕ್ಸ್ಟ್ ಬ್ಯಾಕ್ ಡೀಪ್ ತೊಗೊಳ್ಳಿ. ಬೋಟ್ ನೆಕ್ ಬಂದು ಬ್ಯಾಕ್ ಡೀಪ್ ಡಿಸೈನ್ ಇದ್ದರೆ ಈ ಡೀಪ್ನ ಯೂಸ್ ಮಾಡಬೇಕು. Neck deep length. Next arm ಲೆಂತ್ನ ತೊಗೊಳ್ಳಿ. ಆರಮ್ ಲೆಂತು, ಆರಮ್ ವಿಡ್ತು, Shoulder arm length, arm width front ಬ್ಯಾಕಿಗೆ ಎರಡೂ ಒಂದೇ ಸಮ ಇರಬೇಕು. ಆರಮಿಂದ ಸೈಡ್ ಲೆಂತು ಈ ಥರ ಮೆಸರ್ಮೆಂಟ್ನ ತೊಗೊಂಡು ಒಂದು ಶೀಟಲ್ಲಿ ಎಂಟ್ರಿ ಮಾಡ್ಕೊಳ್ಳಿ. ಎಂಟ್ರಿ ಮಾಡಿಕೊಂಡು ಅದೇ ಮೆಸರ್ಮೆಂಟ್ ಏನು ತೊಗೊಂಡಿದ್ದೀರೋ ಅದೇ ಅಳತೆಗೆ ಬ್ಲೌಸ್ ಕಟಿಂಗ್ಸ್ನ ಮಾಡ್ಕೊಳ್ಳಿ. ನೋಡಿ, ಬ್ಲೌಸ್ ಲೆಂತು ನಾನು ಕೆಳಗಡೆ ಎಕ್ಸ್ಟ್ರಾ ಸ್ಟಿಚಿಂಗಿಗೆ ಫ್ಯಾಬ್ರಿಕ್ನ ಬಿಟ್ಟಿದ್ದೀನಿ. ಕೆಳಗಡೆ ಹಾಗೂ ಮೇಲ್ಗಡೆ ಸೈಡು ಫ್ಯಾಬ್ರಿಕ್ನ ಬಿಟ್ಟು ನಾನು ಮಾರ್ಕಿಂಗ್ನ ಕೊಡ್ತೀನಿ. ನಾನು ಮಾರ್ಕ್ ಮಾಡುವಂಥದ್ದು ಅಳತೆ ನಾನು ಮೆಸರ್ಮೆಂಟ್ ತೊಗೊಂಡಿದ್ದೀನಲ್ಲ ಅದು ಕರೆಕ್ಟಾಗಿ ಮಾರ್ಕಿಂಗು. ಇದು ಬೋಟ್ ನೆಕ್ ಡಿಸೈನ್ ಆದ್ದರಿಂದ ನೆಕ್ ನಾನು ಮಾಮೂಲಿ ಬ್ಲೌಸ್ಗಿಂತ ಇನ್ನೂ 2 ಇಂಚು ಎಕ್ಸ್ಟ್ರಾ ಕೊಡ್ತೀನಿ. ಮಾಮೂಲಿ ರೌಂಡ್ ನೆಕ್ ಆದರೆ 2.5 ಕೊಡ್ತೀನಿ. ಇದು ಬೋಟ್ ನೆಕ್ ಆದ್ದರಿಂದ ನಾನು 4 ತೊಗೊಳ್ತೀನಿ. ಏನಾದರೂ ನಿಮ್ಮ ಕಸ್ಟಮರ್ಸು ತುಂಬ ದಪ್ಪ ಇದ್ದಾರೆ ಅಂದರೆ 4.5 ತೊಗೊಳ್ಳಿ. ಇವ್ರ ಮೆಸರ್ಮೆಂಟು ನಾರ್ಮಲ್ ಮೆಸರ್ಮೆಂಟು, ಸೊ ನಾನು 4 ಮಾತ್ರ ತೊಗೊಂಡಿದ್ದೀನಿ ವಿಡ್ತು. ಹಾಗೆ ಡೌನ್ ಸೈಡು ನಿಮಗೆ ಕೆಳಗಡೆ ಡಿಸೈನ್ ಯಾವ ಥರ ಇದೆ ನೋಡಿಬಿಟ್ಟು ಡೌನ್ ಸೈಡ್ನ ಲೆಂತ್ನ ನೀವು ತೊಗೋಬೇಕಾಗತ್ತೆ. ನಾನು ಇದಕ್ಕೆ 2.5 ತೊಗೊಂಡಿದ್ದೀನಿ. Shoulder 2.5, full body shoulder ಮೆಸರ್ಮೆಂಟ್ನ ತೊಗೋಬೇಕಾಗತ್ತೆ. ನೀವು ಮಾಮೂಲಿ ಬ್ಲೌಸ್ನ ಸ್ಟಿಚ್ ಮಾಡೋ ಮೆಸರ್ಮೆಂಟ್ ತೊಗೊಂಡ್ರೆ ಕಸ್ಟಮರ್ ಬಾಡಿ ಶೋಲ್ಡರ್ ಮೆಸರ್ಮೆಂಟ್ನ ತೊಗೋಬೇಕು ನೀವು. ಸ್ಲೀವ್ ಲೆಂತು, ಸ್ಲೀವ್ ಆರಮ್ ವಿಡ್ತ, ಇದು body width, arm side down width length ಇರುತ್ತಲ್ಲ ಆ ಮಾರ್ಕಿಂಗು. ಬೋಟ್ ನೆಕ್ ಬ್ಲೌಸ್ಗೆ ನೀವು ಬ್ಯಾಕ್ ಸೈಡು 1 ಇಂಚು ಲೆಂತ್ ಜಾಸ್ತಿ ತೊಗೋಬೇಕಾಗತ್ತೆ. Neck deep back side open ಬರುತ್ತೆ ಅಲ್ಲಿ ಸೆಂಟ್ರಲ್ಲಿ. ನಮಗೆ ಡೀಪ್ ಎಷ್ಟು ಬೇಕು ಅಳತೆ ಮೆಸರ್ಮೆಂಟಲ್ಲಿ ಮಾರ್ಕಿಂಗ್ ಮಾಡಿಕೊಂಡು ಅದಾದಮೇಲೆ ನೆಕ್ ಡಿಸೈನ್ ಯಾವ ಥರ ಬೇಕೋ ಅದು ನೋಡಿಬಿಟ್ಟು ಕಟ್ ಮಾಡ್ಕೊಳ್ಳಿ.
ನಿಮ್ಮ ಹತ್ರ ಸ್ಕೇಲ್ಸ್ ಇದ್ದರೆ ಸ್ಕೇಲಲ್ಲಿ ನೀವು ಆರಮ್ ಶೇಪ್ನ ತೊಗೋಬೋದು. ನಾನು ಸ್ಕೇಲ್ ಏನು ಬಳಸೋದಿಲ್ಲ, ಯಾಕಂದರೆ ನನಗೆ ಕಟಿಂಗ್ಸ್ ಮಾಡಿ ತುಂಬ ರೂಢಿ ಇದೆ, ನನಗೆ ಶೇಪ್ ಎಲ್ಲ ಗೊತ್ತಾಗುತ್ತೆ. ನೀವು ಹೊಸ್ದಾಗಿ ಕಲಿತಿರೋರು ಸ್ಕೇಲ್ಸ್ನ ಯೂಸ್ ಮಾಡಿಕೊಂಡೇ ಮಾಡಿ. ನನಗಿದು ಕಣ್ಣಿನ ಶೇಪಿನ ಡಿಸೈನು ಕರೆಕ್ಟಾಗಿ ಸೆಂಟ್ರಿಗೆ ಬರೋ ಹಾಗೆ ಫಸ್ಟು ಟೇಪಲ್ಲಿ ಮೆಸರ್ಮೆಂಟ್ ತೊಗೊಳ್ಳಿ. ಅದನ್ನು ಡಿವೈಡಿಂಗ್ ಮಾಡಿಕೊಂಡು ಸೆಂಟ್ರ್ ಮಾರ್ಕಿಂಗ್ ಕೊಟ್ಬಿಟ್ಟು ಆ ಶೇಪ್ನ ಕಟ್ ಮಾಡ್ಕೊಳ್ಳಿ. ನೀವು ಪೇಪರ್ ಕಟಿಂಗ್ನ ಯೂಸ್ ಮಾಡಿಕೊಂಡು ಮಾಡಿ. ನಿಮಗೆ ಎಕ್ಸ್ಪೀರಿಯೆನ್ಸ್ ಇಲ್ಲ ಅಂದರೆ ಡೈರೆಕ್ಟಾಗಿ ಫ್ಯಾಬ್ರಿಕ್ನ ಕಟ್ ಮಾಡೋದಕ್ಕೆ ಹೋಗಬೇಡಿ. ಫಸ್ಟು ಪೇಪರ್ ಕಟಿಂಗ್ನ ಮಾಡಿಕೊಂಡು ಕಟಿಂಗ್ಸ್ನ ಮಾಡಿ. ಯಾವುದಾದ್ರೂ ಕಟಿಂಗ್ಸ್ ವೀಡಿಯೋಸ್ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ಆ ಕಟಿಂಗ್ಸ್ನ ವೀಡಿಯೋಸ್ನ ಪ್ಲೇ ಮಾಡ್ತೀನಿ. ಇನ್ನೂ ಹೊಸ ಹೊಸ ಲೇಟೆಸ್ಟಾಗಿ ಬಂದಿರೋವಂಥ ಡಿಸೈನ್ಸ್ ಎಲ್ಲ ವೀಡಿಯೋಸ್ ಮಾಡಿ ಹಾಕ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವೀಡಿಯೋಸ್ ಎಲ್ಲ ನಿಮಗೆ ಲಿಂಕ್ ಸಿಗುತ್ತೆ. ನೋಡಿ, ಮಾರ್ಕಿಂಗ್ನ ಬಿಟ್ಟು ನಾನು ಸ್ಟಿಚಿಂಗಿಗೆ ಎಕ್ಸ್ಟ್ರಾ ಫ್ಯಾಬ್ರಿಕ್ನ ಬಿಟ್ಟು ಕಟಿಂಗ್ ಮಾಡ್ತಾಯಿದ್ದೀನಿ. ಈ ಥರ ಬೋಟ್ನೆಕ್ಕಿಗೆ ಆರಮು ಜಾಸ್ತಿ ಶೇಪ್ನ ಕೊಡಬಾರ್ದು. ನೀವು ಫುಲ್ ಬಾಡಿ ಮೆಜರ್ಮೆಂಟ್ ಶೋಲ್ಡರ್ನ ತೊಗೊಳೋದನ್ನ ಮಿಸ್ ಮಾಡ್ಕೋಬೇಡಿ. ಶೋಲ್ಡರ್ ಮೆಜರ್ಮೆಂಟ್ ತೊಗೊಂಡಿಲ್ಲ ಅಂದರೆ ನಿಮಗೆ ಬೋಟ್ನೆಕ್ ಡಿಸೈನು ಕರೆಕ್ಟಾಗಿ ಬರಲ್ಲ. ನೋಡಿ, ಬ್ಯಾಕ್ ಕಟಿಂಗು ರೆಡಿ ಇದೆ. ಸ್ಟಿಚ್ ಮಾಡಬೇಕಾದ್ರೂ ಅಷ್ಟೇ, ಈ ಶೇಪು ನೀಟಾಗಿ ಬರಲ್ಲ ಅಂತ ಅನಿಸಿದ್ರೆ ನೀವು ಹೊಸ್ದಾಗಿ ಕಲಿತಿದ್ರೆ ಕ್ಯಾನ್ವಾಸ್ನ ಯೂಸ್ ಮಾಡ್ಕೊಳ್ಳಿ. ನಾನು ಫ್ಯಾಬ್ರಿಕ್ನ ಯೂಸ್ ಮಾಡಿಕೊಂಡು ಈ ಡಿಸೈನ್ನ ಮಾಡ್ತಾಯಿದ್ದೀನಿ.
ಅಮ್ಮ
Next front cutting,
ನೀವು ಬಂತೋರಿಂದ ಬಂದಿಲ್ಲ.
front chest width ಜಾಸ್ತಿ ಎಳೆಯೋದಕ್ಕೆ ಹೋಗಬೇಡಿ, ಎಳೆದ್ರೆ ಎಕ್ಸ್ಪೆಂಡ್ ಆಗುತ್ತೆ ಫ್ಯಾಬ್ರಿಕ್ಕು. ಎಕ್ಸ್ಪೆಂಡ್ ಆದಾಗ ಕರೆಕ್ಟಾಗಿ ಮೆಜರ್ಮೆಂಟ್ ಬರಲ್ಲ. ಶೋಲ್ಡರಿಂದ ಚೆಸ್ಟ್ ಲೆಂತ್ನ ತೊಗೊಳ್ಳಿ.
Chest length, neck deep ಎಷ್ಟು ಬೇಕು ನೋಡಿಬಿಟ್ಟು ಡೀಪ್ನ ತೊಗೊಳ್ಳಿ.
ಈಗ ಕೊಟ್ಬಿಟ್ಟು ಹೋಗಿರೋದಾ?
Front chest length, next width. ನಾನು ತೋರಿಸಿರೋಂಥ ಈ ಮೆಜರ್ಮೆಂಟ್ ತೊಗೊಂಡು ಕಟ್ ಮಾಡೋದು. ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಬೇರೆಯವ್ರಿಗೂ ಸಹ ಈ ವಿಡಿಯೋ ಲಿಂಕ್ ಸಿಗಲಿ.
ಅವಳು ಹೋಗ್ಬೇಕಾಯ್ತು ವಂಶಕ್ಕೆ. ಸತ್ತಿಲ್ಲ, ಸತ್ತಿಲ್ಲ. ಸತ್ತೋದವ್ರ್ಗ ಕೇಕಂತ ಕೊಟ್ಟೋದ್ರ ಇಲ್ಲಿ ಬರೋಳಿದ್ವ ನಾವು ಅಂದಾರಂತೆ.
ಇದು ಫ್ರಂಟ್ ಡಿಸೈನ್ ಇದೆ. ನಾನು ಫ್ರಂಟ್ ವಿಡ್ತ್ನ 1.5 ತೊಗೊಂಡಿದ್ದೀನಿ.
ಒಟ್ಟ ಪಟ್ಟ ಉಟ್ಬಿಟ್ಟು
ಹಾಗೆ ಇಲ್ಲಿ ಡೌನ್ ಸೈಡು 2.5 ಬರುತ್ತೆ. ಶೇಪ್ ಕೊಟ್ಟಿದ್ದೀನಲ್ಲ,
ವಯಸ್ಸು ಎಂಟು
ಆ ಸೈಡು ಫ್ರಂಟ್ ಶೋಲ್ಡರ್ ಹತ್ರ ಬಾರ್ಡರ್ ಡಿಸೈನ್ ಬರುತ್ತೆ.
ಇದು ಅವನು ಒಡ್ಗುಟ್ಟು ಏನೋ 15 ದಿನ
ಚೆಸ್ಟ್ ಶೇಪು, ಡಾಟ್ಸ್ ಮಾರ್ಕಿಂಗು, ಆರಮು ನೀವು ಬ್ಯಾಕ್ ಆರಮ್ ಹೇಗೆ ಸ್ಲೀವ್ನ ಆರಮ್ ಶೇಪ್ನ ಕೊಟ್ಟಿರ್ತೀರೋ ಅದೇ ರೀತಿಯೇ ಶೇಪ್ನ ಕೊಡಿ.
ಅಂದ್ರಮ್ಮ
ಫ್ರಂಟಲ್ಲಿ ಸ್ವಲ್ಪ ಆರಮು ಎಕ್ಸ್ಟ್ರಾ ಜಾಸ್ತಿ ಶೇಪ್ಸ್ ಬರುತ್ತೆ. ಬೋಟ್ ನೆಕ್ಕಿಗೆ ಸ್ಲೀವ್ ಮೆಜರ್ಮೆಂಟು ಚೇಂಜ್ ಆಗುತ್ತೆ. ಮಾಮೂಲಿ ಬ್ಲೌಸ್ಗೂ ಬೋಟ್ ನೆಕ್ ಡಿಸೈನ್ ಬ್ಲೌಸ್ಗೂ ಆರಮ್ ಶೇಪು ತುಂಬಾ ಡಿಫ್ರೆಂಟ್ ಇರುತ್ತೆ.
ಹೆಸರಿಗೆ ಏನೋ ತಂಗ್ಳ ಹೆಸರು ಮಡಗಿ ಇಷ್ಟ ಮಡಗಿದ ಊರಿದ್ರೆ ಇಲ್ಲಿ
ನೋಡಿ, ಫ್ರಂಟ್ ರೆಡಿ ಇದೆ.
ನೀವು ಕೊಟ್ಟದ್ರಲ್ಲಿ ಉಣ್ಣೋದು
ಅಲ್ಲಿಗೆ ಬ್ಲೌಸ್ ಬಾರ್ಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಬ್ಯಾಕ್ ಕಟಿಂಗ್ ರೆಡಿ ಇದೆ, ಫ್ರಂಟ್ ಕಟಿಂಗ್ ರೆಡಿ ಇದೆ.
ಹೊತ್ಕೊಂಡೋಗಿ ಇಲ್ಲಿಂದ ನೀವೇ ಮನೆಗೆ ತುಂಬ್ಕೊಯ್ತಾರಲ್ಲ, ನನ್ಗೆ ನನ್ಗೆ ಅಟ್ಟಾಡೋದ ಖರ್ಚವ ನಿನ್ನ ಮಾಡೋಟಿ ನೀನು ಹೊಡೆದಾಡ್ಕೊ ಉಣ್ಣೋಗು.
ಸ್ಲೀವು ಡಬಲ್ ಕ್ಲಾತ್ನ ಫೋಲ್ಡಿಂಗ್ ತೊಗೊಂಡಿದ್ದೀನಿ. ಮೆಜರ್ಮೆಂಟ್ ಬ್ಲೌಸ್ದು ಸ್ಲೀವ್ ಮೆಜರ್ಮೆಂಟ್ನ ಇಟ್ಕೊಂಡೆ ನೀವು ಮಾರ್ಕಿಂಗ್ ತೊಗೊಳ್ಳಿ.
ಅವ್ರು ಅಂದ್ಗ ಇಲ್ಲೇನು ನನ್ನ ಪಾಲ್ತು ಇಲ್ಲಿ ತಾವು ಏನು ಇದ್ದದು ಏನಮ್ಮ, ನನ್ನ ಏನಾರಿ ಹೊಟ್ಟೆ ಉರಿಸ್ಬೇಕು?
ನಾನು ಯಾವಾಗಲೂ ಬ್ಲೌಸ್ನೇ ಯೂಸ್ ಮಾಡ್ಕೊಂಡು ಮಾರ್ಕ್ ಮಾಡೋದು.
ಹಾಂ, ಇನ್ನೂ ಏನಾರಿ ಹೊಟ್ಟೆ ಉರಿಸ್ಬೇಕು? ನಾ ಕರೆಯಕ್ಕಿಲ್ಲ, ನಾ ಕರೆಯಕ್ಕಿಲ್ಲ.
ಕಸ್ಟಮರ್ಸ್ದು ಬಾಡಿ ಮೆಜರ್ಮೆಂಟ್ ತೊಗೋಬೇಕು ಅಂತ ಇದ್ದರೆ ನಿಮಗೇನಾದ್ರು ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಮಾಡಿ ಹೇಳಿ.
ಯಾವ ಹಬ್ಬ ಉಣ್ಗು ಎನ್ನಲ್ಲ, ಯಾವ ಹಬ್ಬಕ್ಕೂ ಬರಂಗಿಲ್ಲ ನೀನು. ಯಾವ ಉಣ್ಗು ನನ್ನ ಗಂಡನ ಕೇಯಕ್ ಬಂದೆಯಾ?
ನೆಕ್ಸ್ಟ್ ನಾನು ಬಾಡಿ ಮೆಜರ್ಮೆಂಟ್ನ ಹೇಗೆ ತೊಗೊಳ್ಳೋದು ಅಂತ
ನಾನು ಗಂಡ ಯಾಕ ಸೌದ ತರಬೇಕು ಅಮ್ಮ, ಅವ್ರಿಗೆ ಖರ್ಚು ಕೊಡಬೇಕು.
ವಿಡಿಯೋ ಮಾಡ್ತೀನಿ.
ನಾನು ಆ ಹೆಣ್ಣು ಹಿಂದಕ್ಕೆ ತಿರಿಯೋಕಾಯ್ತು ನನಗೆ, ಅದನ್ನೂ ಸುಧಾ ನಾನು ಮಾತಾಡ್ಸ್ಲಿಲ್ಲ.
ಚೆಸ್ಟ್ ಪೀಸು,
ನಾನು ಅಥವಾ ನನಗೂ ರೋಷ ಇದ್ದೋಗಿತ್ತು.
ಲೆಂತು,
ನನಗೂ ಈ ಪಾರ್ಟಿ ಮಾಡಿ ನಾವು ಸಾಕಿ ಇವರೆಲ್ಲ ಕಿವಿ ತಿರ್ದು ಆಡಕ ನಾನು ಇರೋದು ಅಂದ್ಬಿಟ್ಟು ನಾಳೆ ಹೋಗ್ಬೇಕು.
ವಿಡ್ತು
ಹಾಂ, ಒತ್ತರ ಒಂದು ತುತ್ತ ಅಲ್ಲಿ.
ನೀವು ಟೇಪಲ್ಲಿ ಮೆಜರ್ಮೆಂಟ್ ತೊಗೊಂಡು ಕಟಿಂಗ್ ಮಾಡ್ಕೊಳ್ಳಿ.
Front, back, sleeve, chest piece blouse cutting ready ಇದೆ.
ಮಗ.
ಬ್ಲೌಸ್ ಸ್ಟಿಚಿಂಗ್ನ ಮಾಡೋದನ್ನ ತೋರಿಸ್ತಾ ಇದ್ದೀನಿ.
Cotton gold zari sari.
ವೀಡಿಯೋಸ್ನ ಎಲ್ಲೂ ಸಹ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ.
Please subscribe my channel and like and share.
Front ಪಟ್ಟಿ ಪೀಸು
ನಾನು ಮಾಡ್ತಿರೋವಂಥ ವೀಡಿಯೋಸು ನಿಮಗೆಲ್ಲ ಯೂಸ್ಫುಲ್ಲಿ ಆಗಿದ್ದರೆ ಪ್ಲೀಸ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ನ ಮಾಡೋದನ್ನ ಮರಿಬೇಡಿ.
ಫಸ್ಟು ಫ್ರಂಟ್ನ ರೆಡಿ ಮಾಡ್ತಾ ಇದ್ದೀನಿ. ಫ್ರಂಟ್ ಬಾರ್ಡರ್ ಯೂಸ್ ಮಾಡಿಬಿಟ್ಟು ನೆಕ್ ಡಿಸೈನ್ನ ಮಾಡ್ತಾ ಇದ್ದೀನಿ.
Please subscribe my channel, support me. Thank you all watching.
Back neck design
ಯಾರಿಗೆಲ್ಲ ಟೈಲರಿಂಗ್ ಕಲಿಬೇಕು ಅಂತ ಆಸೆ ಇದೆಯೋ ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ತೋರಿಸೋಂಥ ವೀಡಿಯೋಸ್ನೆಲ್ಲ ಎಲ್ಲೂ ಸಹ ಸ್ಕಿಪ್ ಮಾಡದೆ ವೀಡಿಯೋನ ಫುಲ್ ನೋಡಿ.
ಫಸ್ಟು ನೆಕ್ ಡಿಸೈನ್ನ ready ಮಾಡ್ಕೊಳ್ಳಿ.
Thank you all watching.
ನೀವು ಕ್ಯಾನ್ವಾಸ್ ಯೂಸ್ ಮಾಡೋ ಹಾಗಿದ್ರೆ ಲೈನಿಂಗ್ ಪೀಸು ಫ್ಯಾಬ್ರಿಕ್ ಪೀಸ್ನ ಅಟ್ಯಾಚಿಂಗ್ ಮಾಡಾದಮೇಲೆ ಕ್ಯಾನ್ವಾಸ್ ಪೀಸಿಂದ ನೆಕ್ನ ರೆಡಿ ಮಾಡಬೇಕು. ನಾನಿಲ್ಲಿ ಕ್ಯಾನ್ವಾಸ್ ಪೀಸ್ನ ಯೂಸ್ ಮಾಡ್ತಿಲ್ಲ. ಸೊ ನಾನು ಫಸ್ಟು ನೆಕ್ ಡಿಸೈನ್ನ ರೆಡಿ ಮಾಡ್ತಾಯಿದ್ದೀನಿ. ಆಮೇಲೆ ಲೈನಿಂಗ್ ಹಾಗೆ ಫ್ಯಾಬ್ರಿಕ್ ಪೀಸ್ನ ಅಟ್ಯಾಚಿಂಗು. ಬ್ಯಾಕ್ ಡಿಸೈನ್ನ ಅಟ್ಯಾಚಿಂಗ್ ಮಾಡಿರ್ತಾರಲ್ಲ, ಅದು ಕಿನಾರಿ ಸ್ಟಿಚಿಂಗ್ ಮಾಡ್ಕೊಳ್ಳಿ. ಲೈನಿಂಗ್ನ ಟರ್ನ್ ಮಾಡಿಬಿಟ್ಟು ಟಾಪ್ ಸೈಡು ಕಿನಾರಿ ಸ್ಟಿಚಿಂಗು. ನೋಡಿ, ಬ್ಯಾಕ್ ನೆಕ್ ಡಿಸೈನ್ ರೆಡಿ ಇದೆ. ನೆಕ್ಸ್ಟ್ ನಾನು ಬಾಟಮ್ ಫಿನಿಶಿಂಗ್ ಮಾಡ್ಕೊಳ್ತೀನಿ.
Blouse neck design,
Bottom finishing ಆಯ್ತು.
bottom,
ಡೌನ್ ಸೈಡು ಫೋಲ್ಡಿಂಗ್ನ ಕೊಟ್ಟಿದ್ದೀನಿ. ಲೈನಿಂಗ್ ಪೀಸ್ನ use ಮಾಡಿಬಿಟ್ಟು ಬಾಟಮ್ ಫಿನಿಶಿಂಗ್ ಮಾಡಿದ್ದೀನಿ.
bottom finishing,
ನೆಕ್ ಡಿಸೈನು, ನೆಕ್ಕಿಗೂ ಸಹ lining ಪೀಸ್ನ use ಮಾಡಿಬಿಟ್ಟು ಫಿನಿಶಿಂಗ್ ಕೊಟ್ಟಿದ್ದೀನಿ.
neck finishing,
ಈ ಡಿಸೈನ್ ತುಂಬಾ ಸುಲಭವಾಗಿ ರೆಡಿ ಮಾಡ್ಕೋಬೋದು.
boat neck design.
ಹೊಸ್ದಾಗಿ ಕಲಿತಿರೋರಿಗೆ ನಿಮಗೆ Adjust ಆಗಲಿ, ಬೇಗ stitching ಕಲಿಯೋದು ಸುಲಭ ಆಗಲಿ ಅನ್ನೋದಕ್ಕೆ ಈ ವಿಡಿಯೋ ನಾನು ಮಾಡಿರೋಂಥ ಮೆಥಡಲ್ಲಿ ನೀವು ಮಾಡೋದ್ರಿಂದ.
Please subscribe my channel, like and share. Thank you all watching.
ಫ್ರಂಟ್ ಡಿಸೈನು ಆ ಶೇಪ್ನ ಕರೆಕ್ಟಾಗಿ ನೀಡಲ್ಸ್ನ ಪಾಯಿಂಟ್ಸ್ನ ಇಟ್ಬಿಟ್ಟು ಶೇಪ್ ಟರ್ನಿಂಗ್ ತೊಗೊಳ್ಳಿ. ಒಂದೊಂದೇ ಶೇಪ್ನ ನೀಡಲ್ ಪಾಯಿಂಟ್ಸ್ನ ನೀಟಾಗಿ ಇಳಿಸ್ಬಿಟ್ಟು ಶೇಪ್ನ ಟರ್ನಿಂಗ್ ಮಾಡ್ಕೋಬೇಕು, ಇಲ್ಲಾಂದರೆ ಶೇಪ್ ಕರೆಕ್ಟಾಗಿ ಬರೋಲ್ಲ. ವಿ ನೆಕ್ಕು ಆಪೋಸಿಟ್ ಎರಡು ನೆಕ್ನ ಡಿಸೈನ್ಸ್ನ ರೆಡಿ ಆದಮೇಲೆ ಪೀಸಸ್ನ ಟರ್ನ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಇರೋ ಪೀಸಸ್ನೆಲ್ಲ ಕಟ್ ಮಾಡಿಬಿಟ್ಟು ಪೀಸ್ನ ಟರ್ನ್ ಮಾಡ್ಕೊಳ್ಳಿ. ಬ್ಲೌಸ್ ಸ್ಟಿಚಿಂಗ್ ಫುಲ್ ವಿಡಿಯೋ ಬೇಕು ಅಂದರೆ ನನ್ನ ಚಾನಲ್ ಪೇಜಲ್ಲಿ ಬ್ಲೌಸ್ ಕಟಿಂಗ್ ವೀಡಿಯೋಸ್ಗಳಿದೆ, ದಯವಿಟ್ಟು ನೋಡಿ. ಲೈನಿಂಗ್ನ ಟರ್ನ್ ಮಾಡಿಕೊಂಡು ನೀಟಾಗಿ ಆ ಶೇಪ್ ಮೇಲೆ ಕಿನಾರಿ ಸ್ಟಿಚಿಂಗ್ಸ್ನ ಮಾಡಿ. ಕಿನಾರಿ ಸ್ಟಿಚಿಂಗ್ ಮಾಡಿಲ್ಲ ಅಂದರೆ ಐರನ್ನಲ್ಲಿ ಪ್ರೆಸ್ ಮಾಡ್ಕೊಳ್ಳಿ. ನಿಮಗೆ ಈ ಶೇಪ್ ಕರೆಕ್ಟಾಗಿ ಕೂರಲ್ಲ ಅಂದರೆ ನೀವು ಕ್ಯಾನ್ವಾಸ್ ಪೀಸ್ನ ಯೂಸ್ ಮಾಡ್ಕೊಳ್ಳಿ. ಇದು ನಾನು ಯೂಸ್ ಮಾಡ್ತಿರೋಂಥ ಫ್ಯಾಬ್ರಿಕ್ಕು ಕಾಟನು ಕ್ಲಾತು ತುಂಬ ದಪ್ಪ ಇದೆ, ಅದಕ್ಕೆ ನಾನು ಕ್ಯಾನ್ವಾಸ್ನ ಯೂಸ್ ಮಾಡ್ತಿಲ್ಲ. ತುಂಬ ಸಾಫ್ಟ್ ಫ್ಯಾಬ್ರಿಕ್ ಇದ್ದರೆ ಕ್ಯಾನ್ವಾಸ್ನ ಯೂಸ್ ಮಾಡಿಕೊಂಡ್ರೆ ನೀವು ಡಿಸೈನ್ಸ್ನ ಮಾಡಬೇಕಾಗುತ್ತೆ. ಫ್ರಂಟ್ ನೆಕ್ಕೆಲ್ಲ ಫಿನಿಶಿಂಗ್ ಮಾಡ್ಕೊಳ್ಳಿ. ನೆಕ್ ಡಿಸೈನ್ ಆದಮೇಲೆ ಲೈನಿಂಗು ಫ್ಯಾಬ್ರಿಕ್ನ ಅಟ್ಯಾಚಿಂಗ್ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಬಾರ್ಡರ್ನ ಯೂಸ್ ಮಾಡ್ತಿದ್ದೀನಿ. ಕಸ್ಟಮರು ನೆಕ್ ಡಿಸೈನ್ಗೆ ಬಾರ್ಡರ್ಸ್ನ ಯೂಸ್ ಮಾಡೋದಕ್ಕೆ ಕೇಳಿದ್ದಾರೆ. ಈ ಡಿಸೈನು ತುಂಬ ಟ್ರೆಂಡಿಂಗಲ್ಲಿರೋಂಥ ಡಿಸೈನ್ಸು. ಈ ಥರ ಕ್ರಾಸಲ್ಲಿ ಶೇಪ್ನ ಕೊಡಬೇಕು. ಈ ಥರ ಶೇಪ್ ಕೊಡಬೇಕಾದ್ರೆ ಚಿಕ್ಕದಾಗಿ ಫಿಲ್ಟ್ಸ್ ಬರುತ್ತೆ. ತುಂಬ ಜಾಸ್ತಿ ಫಿಲ್ಟ್ನ ಹಿಡಿಯೋದಕ್ಕೆ ಹೋಗಬಾರ್ದು. ಆರ ಮತ್ತಷ್ಟು ಮಾತ್ರ ಬಾರ್ಡರ್ ಡಿಸೈನ್ ಬರುತ್ತೆ. ನೋಡಿ, ಫ್ರಂಟ್ ಡಿಸೈನ್ ಬಾರ್ಡರ್ನ ಅಟ್ಯಾಚಿಂಗ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ನ ಮಾಡೋದನ್ನ ಮಾತ್ರ ಮರಿಬೇಡಿ. ಇಷ್ಟೊತ್ತು ವಿಡಿಯೋನ ನೋಡಿರೋಂಥ ನಿಮ್ಮೆಲ್ರಿಗೂ thank you all. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ.
Thank you all watching. Don't skip video. Please subscribe my channel. Please support me and thank you.